ಚಿಕ್ಕಬಳ್ಳಾಪುರ ನಗರದ ದೊಡ್ಡ ಭಜನೆ ಮನೆ ರಸ್ತೆಯ ಮಂಜುನಾಥ ಆಸ್ಪತ್ರೆಯನ್ನು ನೂತನವಾಗಿ ನವೀಕರಣಗೊಳಿಸಿ ಹೈಟೆಕ್ ಸಿಧ್ವಿನ್ ಆಸ್ಪತ್ರೆ ಪ್ರಾರಂಭಿಸಲಾಗಿದೆ. ಜನಸಾಮಾನ್ಯರ ಆರೋಗ್ಯ ಸುಧಾರಣೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಸೇವೆ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮಾಣದಲ್ಲಿ ಖಾಸಗಿ ಆಸ್ಪತ್ರೆಗಳ ವೈದ್ಯರು ಮತ್ತು ಆರೋಗ್ಯ ಸಿಬ್ಬಂದಿಯ ಕೊಡುಗೆಯೂ ಇದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ನೂತನವಾಗಿ ವೈದ್ಯಕೀಯ ಸೇವೆ ಸಾರ್ವಜನಿಕರಿಗೆ ಒದಗಿಸಲು ಮುಂದಾಗಿರುವ ಸಿಧ್ವಿನ್ ಆಸ್ಪತ್ರೆಯ ಆಡಳಿತ ಮಂಡಳಿ ಗ್ರಾಮೀಣ ಪ್ರದೇಶದ ಜನತೆಯ ಆಶಾಕಿರಣವಾಗಿ ಬೆಳೆಯಲಿ. ಗುಣಮಟ್ಟದ ಸೇವೆಗೆ ಆದ್ಯತೆ ನೀಡಿ ಆರೋಗ್ಯ ಸುಧಾರಣೆ ಬಯಸಿ ಬರುವ ರೋಗಿಗಳ ಪಾಲಿಗೆ ಸಂಜೀವಿನಿ ರೀತಿ ಕೆಲಸ ಮಾಡಲಿ. ವೈದ್ಯೋ ನಾರಾಯಣೋ ಹರಿ ಎಂಬ ಭಕ್ತಿಗೆ ಕಳಂಕ ಬರದಂತೆ ಆರೋಗ್ಯ ಸೇವೆಯಲ್ಲಿ ಅಭಿವೃದ್ಧಿ ಕಾಣಲಿ ಎಂದು ಹಾರೈಸಿದರು. ಆಸ್ಪತ್ರೆಯಲ್ಲಿ ಒಪಿಡಿ ಸೇವೆಗಳು ಸೇರಿದಂತೆ ಶಸ್ತ್ರಚಿಕಿತ್ಸೆವರೆಗೆ ಎಲ್ಲ ಸೇವೆಗಳು ಒಂದೇ ಸೂರಿನಡಿ ಲಭ್ಯವಿದೆ. ಸಮರ್ಥ ವೈದ್ಯಕೀಯ ಸಿಬ್ಬಂದಿ, ಸೇವಾ ಮನೋಭಾವದ ದಾದಿಯರು, ವಾರ್ಡ್ ಬಾಯ್ಸ್ಗಳನ್ನು ಒಳಗೊಂಡಿರುವ ಆಸ್ಪತ್ರೆ ಈ ಭಾಗದ ಜನತೆಗೆ ವರದಾನವಂತೆ ಪ್ರಾರಂಭವಾಗಿದೆ. ಬಹುದಾದ ಎಲ್ಲ ಗುಣಮಟ್ಟದ ಸೇವೆಗಳನ್ನು ರಿಯಾಯಿತಿ ದರದಲ್ಲಿ ಒದಗಿಸಲು ಸಂಕಲ್ಪ ಮಾಡಲಾಗಿದೆ. ನಾಗರಿಕರು ಆಸ್ಪತ್ರೆಗೆ ಬಂದು ಗುಣಮಟ್ಟದ ಸೇವೆ ಪಡೆಯಬಹುದು ಎಂದರು.
ನಮಸ್ಕಾರ, ನಾನು ಡಾಕ್ಟರ್ ಶರಣಬಸಪ್ಪ ಅಂತೇಳಿ. ಇವತ್ತು ಸದ್ಗುರು ನಿರ್ಮಲಾನಂದ ಸ್ವಾಮೀಜಿಗಳು ಸಿಧ್ವಿನ್ ಆಸ್ಪತ್ರೆಯನ್ನು ಇನಾಗ್ರೇಟ್ ಮಾಡಿದರು. ಈ ಆಸ್ಪತ್ರೆ ಸುಸಜ್ಜಿತವಾದ ಆಸ್ಪತ್ರೆ ಆಗಿದ್ದು ಚಿಕ್ಕಬಳ್ಳಾಪುರದಲ್ಲಿ ಒನ್ ಆಫ್ the best ಆಸ್ಪತ್ರೆ ಅಂತ ಹೇಳ್ಬೋದು. ಈಗ ಆಸ್ಪತ್ರೆಯಲ್ಲಿ ಜನರಲ್ ಮೆಡಿಸಿನ್ನು, ಜನರಲ್ ಸರ್ಜರಿ ಮತ್ತು ವಿಶೇಷವಾದ ಪ್ರಸೂತಿ, ಪಿಡಿಯಾಟ್ರಿಕ್ ಮತ್ತು ಗ್ಯಾಸ್ಟ್ರೋಎಂಟ್ರಾಲಜಿ, ನೆಫ್ರಾಲಜಿ, ಆಮೇಲೆ I C U ವಿಭಾಗಗಳನ್ನು ಮಾಡಲಾಗಿದೆ. ಎಲ್ಲ ವಿಭಾಗಗಳಲ್ಲೂ ಪ ಪರಿಣಿತವಾದ ತಂಡ ಮತ್ತು ವೈದ್ಯರ ತಂಡವು ಭಾಗಿಯಾಗಿದೆ. ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲಿನ ಎಲ್ಲ ರೋಗಿಗಳಿಗೆ ಒಳ್ಳೆಯ ಆರೈಕೆಯನ್ನು ಕೊಡಲು ಈ ಆಸ್ಪತ್ರೆ ಈಗ ರೆಡಿಯಾಗಿದೆ ಅಂತ ಹೇಳ್ಬೋದು.
ನಮಸ್ತೆ, ನಾನು ಮೇಘ್ನಾ, the M D of Sidhwin Hospital, Chikkaballapur. ಇದು ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಭಜನೆ ಮನೆ ರೋಡಲ್ಲಿ ಓಲ್ಡ್ ಮಂಜುನಾಥ ಹಾಸ್ಪಿಟಲ್ ಅಂತ ಇತ್ತು ಮುಂಚೆ. ಅದು ತುಂಬ ಫೇಮಸ್ ಮತ್ತು ಚೆನ್ನಾಗಿ ನಡೆದಿರುವಂತಹ ಹಾಸ್ಪಿಟಲ್. ಅದನ್ನು ನಾವು ತೆಗೆದುಕೊಂಡು ಇದನ್ನು ರಿನೋವೇಟ್ ಮಾಡಿ ಆ, ಆ, ನಾವು ಸಿಧ್ವಿನ್ ಹಾಸ್ಪಿಟಲ್ ಅಂತ ಅಂತ ರೆನೋವೇಷನ್ ಮಾಡಿದ್ದೀವಿ. ಆ, ಇಲ್ಲಿ ಎಲ್ಲ ಎಮರ್ಜೆನ್ಸಿ ಸರ್ವಿಸ್ಗಳು ಮತ್ತು ಮಲ್ಟಿ ಸ್ಪೆಷಾಲಿಟಿಯಲ್ಲಿ ಸಿಗುವಂತಹ ಎಲ್ಲ ಸರ್ವಿಸ್ಗಳು ಸೌಲಭ್ಯ ಇರುತ್ತೆ. ಮತ್ತು ತುಂಬ ದೂರ ಹೋಗ್ಬೇಕಂತೇನಿಲ್ಲ. ಆ, ಇಲ್ಲಿ ಚಿಕ್ಕಬಳ್ಳಾಪುರ ಸುತ್ತಮುತ್ತಲೂ ಸರ್ವಿಸ್ಗಳು, ಹಾಸ್ಪಿಟಲ್ಗೆ ಸಿಗುವಂತಹ ಟ್ರೀಟ್ಮೆಂಟ್ಗಳು ತುಂಬ ಕಡಿಮೆ. ಆದಾದರೆ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಈ ಸಿಧ್ವಿನ್ ಹಾಸ್ಪಿಟಲ್ನ ತುಂಬ ಹೈಟೆಕ್ ಆಗಿ ಮಾಡ್ಯುಲರ್ ಓಟಿಗಳನ್ನ ಅಳವಡಿಸ್ಕೊಂಡು ಮಾಡ್ಕೊಂಡಿದ್ದೀವಿ. ಆಮೇಲೆ ಜನರ ಒಂದು ಯೂಸ್ ಮಾಡ್ಕೊಳ್ಳಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆ, ಎಲ್ಲ ತರಹದ ಡಿಪಾರ್ಟ್ಮೆಂಟ್ಗಳು ಅವೈಲೇಬಲ್ ಇರುತ್ತೆ. ಎಸ್ಪೆಷಲಿ ಎಮರ್ಜೆನ್ಸಿ, ಟ್ರಾಮಾ, ಡಯಾಲಿಸಿಸ್ ಮತ್ತು ಆಪ್ರೇಷನ್ಸ್ ಥಿಯೇಟರ್ಸ್ ಎಲ್ಲ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಮೇನು ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಸರ್ಜರಿ ಮತ್ತು ಗೈನಕಾಲಜಿ ಮತ್ತು ಆರ್ಥೋಪೆಡಿಕ್ಸ್ ಇರುತ್ತೆ. ಮತ್ತು ಮಲ್ಟಿ ಸ್ಪೆಷಾಲಿಟಿ ಡಾಕ್ಟರ್ಸ್ ಕೂಡ ಆ, ಬಂದು ಬಂದು ಹೋಗ್ತಾರೆ, ಕನ್ಸಲ್ಟೇಷನ್ ಮಾಡಿ ಮಾಡಿ ಹೋಗ್ತಾರೆ. ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ಬಂದುಬಿಟ್ಟು ನಮ್ಮನ್ನು ಹಾರೈಸಬೇಕು, ನಮ್ಮ ಸರ್ವಿಸ್ಗಳನ್ನ ಪಡ್ಕೊಂಡು ಅವರ ಒಂದು ರಿವ್ಯೂಸ್ನ ನಮಗೆ ಹೇಳಬೇಕು ಅಂತ ನಾನು ಆಶಿಸ್ತೀನಿ.
Chowdanahalli Ramesh, C T V news, Chikkaballapur.